ಮಾನ್ಯ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಇವತ್ತು ತಮ್ಮ ಜೊತೆಯಲ್ಲಿ ಭಾಳ ಪ್ರಮುಖವಾಗಿ ನಾಳೆ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಧನ ಸಮಾವೇಶ ಮಾಡ್ತಾರೆ ಸಾಧನೆ ಮಾಡ್ತೀವಿ ಅಂತ ಸಾಧನೆ ಸಮಾವೇಶ ಮಾಡ್ತಾ ಇದ್ದೀವಿ ಹೇಳಿಯಪ್ಪ ಏನ್ ಸಾಧನೆ ಮಾಡ್ತೀರಾ ಯಾಕೆಂತಂದ್ರೆ ಯಾವ್ದು ಹೇಳಿಕೊಳ್ಳುವಂತ ಸಾಧನೆ ಈಗ ರಾಜ್ಯಕ್ಕೆ ಬೇಡಪ್ಪ ಮೈಸೂರು ಜಿಲ್ಲೆ ಏನಾಗಿದೆ ಮೈಸೂರಿನವರೇ ನೀವು ಬಹಳ ಮುಖ್ಯಮಂತ್ರಿ ನೀವೇ ಇನ್ನೊಬ್ಬರು ಅಂಬೇಡ್ಕರ್ ಸಾಧನೆ ಸದಾ ಮಾತಾಡು ನಮ್ಮ ಜಿಲ್ಲಾ ಮಂತ್ರಿಗಳು ಹಾಂ ಹೇಳಿ ಏನು ಮಾಡಿದ್ದೀರಾ ನೀವು ಆಮೇಲೆ ರಾಜ್ಯ ಕೇಳೋಣ ಏನು ಮಾಡಿದ್ದೀರ ಅಂತಂತ ಹಾಂ ಮತ್ತು ಕೆಲವಾರು ಪ್ರಶ್ನೆಗಳಿದಾವೆ ಮುಖ್ಯಮಂತ್ರಿಗಳೇ ನಿಮ್ಮದೇ ಜಿಲ್ಲೆ ಮೈಸೂರು ಜಿಲ್ಲೆ ಏನು ಕೊಟ್ಟರು ಎರಡು ಬಡ್ಜೆಟಲ್ಲೂ ಏನೂ ಇಲ್ಲ ಸುಮ್ಮನೆ ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದೀವಿ ಹೆಲಿಕಾಪ್ಟರ್ ಬರೋದು ಹೆಲಿಕಾಪ್ಟರ್ ಹೋಗೋದು ಬಿಟ್ಟರೆ ಏನು ಮಾಡ್ತಾಯಿದ್ರು ಈಗ ರಸ್ತೆಲಿ ಬರೋಕ್ಕಾಗಲ್ವೇ ಈಗಿನ ಒಳ್ಳೆ ಇದೆ ಹೆಲಿಕಾಪ್ಟರ್ ಬರಬೇಕಾದ್ರೂ ಮೂರು ಗಂಟೆ ಆಗಬೇಕಾದ್ರೆ ನೀವು ಮನೆಯಿಂದ ಹೊರಟು ಬಂದು ತಿರುಗಿ ಅಲ್ಲಿಂದ ಇಲ್ಲಿ ಬರೋದು ಇವೆಲ್ಲ ಸೇರಿದ್ರೆ ಬರೀ ಒಂದು ಗಂಟೆ ಇಪ್ಪತ್ತು ನಿಮಿಷಲ್ಲಿ ಮೈಸೂರಿಂದ ಬಂದುಬಿಡ್ಬೋದಲ್ಲ ಬೆಂಗಳೂರಿಂದ ನೀವು ಮುಖ್ಯಮಂತ್ರಿ ಆಗ್ತಾವ್ರಿಂದ ಇಲ್ಲಿ ತನಕ ಹೆಲಿಕಾಪ್ಟರ್ಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಬಕ್ಕಸದಿಂದ ಆಗಿರುವ ಖರ್ಚೆಷ್ಟು ಹೇಳಿ ಜನಕ್ಕೆ ಸಾಧನಾ ಸಮಾವೇಶದಲ್ಲಿ ಅವರನ್ನು ಹೇಳಬೇಕು ಆಮೇಲೆ ನಿಮ್ಮ ಕಟು ನುಡಿಗಳಿಂದ ಸತ್ತ ಅಧಿಕಾರಿಗಳ ಸಂಖ್ಯೆ ಎಷ್ಟು ಯಾರ್ಯಾರು ಇದನ್ನು ಜನಕ್ಕೆ ಹೇಳಬೇಕು ಮತ್ತು ಮೈಸೂರು ಮೂಡಾ ಮೂಡ ಹಗರಣದಲ್ಲಿ ನಿಮ್ಮ ಮತ್ತು ನಿಮ್ಮ ಕುಟುಂಬ ಅದರ ಪಾತ್ರ ಏನು ನಿಮ್ಮ ಪಟಾಲಂ ಪಾತ್ರ ಏನು ಎಷ್ಟು ಸಾವಿರ ಸೈಟ್ಗಳು ಹೋದರಲ್ಲಿ ಎಷ್ಟು ಸಾವಿರ ಕೋಟಿ ಇವತ್ತಿನ ದಿವಸ ನಷ್ಟ ಆಯಿತು ಮೂಡಕ್ಕೆ ಇದೆಲ್ಲ ತಿಳಿಸ್ಬೇಕಲ್ಲ ಸಾಧನಾ ಸಮಾವೇಶದಲ್ಲಿ ನೀವೀಗ ತಿಳಿಸಲ್ಲ ಅಂದ್ರೂ ಸದ್ಯದಲ್ಲಿ ನಾವೇ ತಿಳಿಸ್ತೀವಿ ನಾವೇ ಒಂದು ಸಾಧನಾ ಸಮಾವೇಶ ಮಾಡ್ತೀವಿ ಮೈಸೂರಲ್ಲೇ ಒಂದು ಸಮಾವೇಶ ಮಾಡ್ತೀವಿ ಯಾರು ಬರ್ತಾರೋ ಬರಲಿ ನೀವು ಹೇಳಬೇಕು ನೀವು ಹೇಳಲಿಲ್ಲ ಅಂದರೆ ನಾವು ಹೇಳ್ತೀವಿ ಏನು ಅಂತ ನೆಕ್ಸ್ಟು ಹಾಗಾಗಿ ಮತ್ತು ಹತ್ತು ವರ್ಷ ಜಾತಿ ಜನಗಣತಿ ಈಚೆ ಬಿಡಲೇ ಇಲ್ಲ ನಮಗೆ ಅದಕ್ಕೇನೋ ಒಂದು ಟೋಪಿ ಆಟ ಆಡಿದ್ವಿ ಅದಾದ್ಮೇಲೆ ಈಗ ಒಳ ಮೀಸಲಾತಿ ಅದ್ರ ಜಾತಿ ಜನಗಣತಿ ಇಲ್ ಅರೆ ಅದಕ್ಕೆ ಆಕ್ರಿ ಬೇಕು ಇನ್ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಹತ್ತು ಹಿಂದೆ ಆಗಿದೆ ಅದು ಅದರಲ್ಲೇ ಇದೆ ಎಲ್ಲ ಇದು ಜಾತಿ ಇದು ಎಲ್ಲ ಜಾತಿಯವರು ಜನಗಣತಿ ಆಗಿರುವಂಥದ್ದು ಹತ್ತು ವರ್ಷದಲ್ಲಿ ಅದರಲ್ಲಿ ಎಲ್ಲ ಜನಾಂಗದೂ ಗಣತಿ ಇದೆ ಅಲ್ಲೇ ತೊಗೊಳ್ಳಿ ಸಿಗುತ್ತೆ ಅಲ್ಲ ನಿಮಗೆ ತಿರುಗಿ ಹಾಕ್ಕೊಂಡು ಜನ ಸುಮ್ಮನೆ ಜನಕ್ಕೆ ಟೋಪಿ ಹಾಕ್ಕೊಂಡು ಹಾಕ್ಕೊಂಡು ಯಾಕೆ ನೀವೇನು ಕೆಲಸ ಮಾಡ್ತಾ ಇಲ್ವಲ್ಲ ಅದರಿಂದ ಇದನ್ನು ಜನರ ಟೋಪಿ ಹಾಕೋದಕ್ಕೆ ಜನರ ಮನಸ್ಸಿಂದ ನಿಮ್ಮ ಭ್ರಷ್ಟಾಚಾರ ನಿಮ್ಮ ವೈಫಲ್ಯತೆಗಳನ್ನು ಮುಚ್ಚಾಕೋದಿಕ್ಕೆ ಈ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ ಹಾಂ ಹಾಗಾಗಿ ಸುಮ್ಮನೆ ಅನಾವಶ್ಯಕವಾಗಿ ಜನರನ್ನು ನೀವು ಮೆಚ್ಚೋದಕ್ಕೆ ಪ್ರಯತ್ನ ಮಾಡಿ ಜನಕ್ಕೆಲ್ಲ ಗೊತ್ತಾಗಿದೆ ಜನಕ್ಕೆಲ್ಲ ಆಮೇಲೆ ಒಂದು ಸರ್ಕಾರ ಯಾವಾಗಲೂ ಕೂಡ ವಾರ್ಷಿಕವಾಗಿ ತನ್ನ ಸಾಧನ ಅಸೆಂಬ್ಲಿಲಿ ಹೇಳಬೇಕಾಗುತ್ತೆ ನೀವು ಹೇಳೋದೇ ಇಲ್ಲ ಅಸೆಂಬ್ಲಿನಲ್ಲಿ ಏನು ಮಾಡಿದ್ದೀರಿ ಅಸೆಂಬ್ಲಿಲಿ ಈಗ ಈ ಸಾರಿ ಬಡ್ಜೆಟ್ ಕೊಡ್ತೀರ ಅಂತ ಇಟ್ಕೊಳ್ಳಿ ಹಿಂದಿನ ಸಾರಿ ನೀವು ಬಡ್ಜೆಟ್ ಒಪ್ಪಿಗೆ ತೊಗೊಂಡಿದ್ದೀನಿ ಏನು ಮಾಡಿದ್ರಿ ಹೇಳ್ತಾನೆ ಇಲ್ಲ ನೀವು ಅಲ್ಲೂ ಟೋಪಿ ಜನಕ್ಕೆ ಏನು ಒನ್ ಆಫ್ ದ ಬೆಸ್ಟ್ ಫೈನಾನ್ಸ್ ಮಿನಿಸ್ಟ್ರಿ ಇನ್ ಇಂಡಿಯಾ ಅಂತ ಹೇಳಿಸ್ಕೊಳ್ಳೋದು ಯಾರೋ ಚಮಚಗಳ ಕೈಲಿ ಹ್ಞೂ ಸೊ ಹಾಗಾಗಿ ಅದ್ರ ಜೊತೆಗೆ ಸಾಧನಾ ಸಮಾವೇಶ ಮಾಡ್ತೀರಲ್ಲ ಮುಖ್ಯಮಂತ್ರಿ ಆಸ್ತಿಯಿಂದ ಹಿಡಿದು ಎಲ್ಲ ನಿಮ್ಮ ಮಂತ್ರಿಗಳ ಆಸ್ತಿಯನ್ನು ಡಿಕ್ಲೇರ್ ಮಾಡಿ ನೀವು ಲೋಕಾಯುಕ್ತಕ್ಕೂ ಯಾವುದಕ್ಕೂ ಡಿಕ್ಲೇರ್ ಮಾಡ್ತೀರ ಅದು ನಿಜವಾದಂಥ ಡಿಕ್ಲರೇಷನ್ ಅಲ್ಲ ನೀವು ನಿಜಕ್ಕೂ ಕೂಡ ಜನರಿಂದ ವೋಟ್ ತೊಗೊಂಡು ಹೋದವರು ಜನರಿಂದ ಊಟ ಹೋದವರು ಜನಾದೇಶ ಪಡೆದಂಥವರು ಜನರ ಮುಂದೆ ನಿಮ್ಮ ಆಸ್ತಿ ನಿಮ್ಮ ಕುಟುಂಬದ ಆಸ್ತಿಯನ್ನು ಬಹಿರಂಗಪಡಿಸಿ ಅದೇ ಒಂದು ಸಮಾವೇಶ ಮಾಡಿ ಸಮಾವೇಶದಲ್ಲಿ ಇವೆಲ್ಲ ಬರಬೇಕು ಬಹಿರಂಗಪಡಿಸ್ಬೇಕು ಅದನ್ನು ಸುಮ್ಮನೆ ನಿಮ್ಮ ದುರಾಡಳಿತ ವೈಫಲ್ಯಗಳನ್ನು ಮುಚ್ಚಾಕೋದಕ್ಕೆ ಈ ಸಮಾವೇಶ ಮಾಡ್ತಾಯಿದ್ದೀರಿ ಹೊರತು ಹಿಂಗೆ ಅದೇ ಸರ್ಕಾರಿ ಖರ್ಚಲ್ಲಿ ಮಾಡ್ತಾ ಇರೋದು ನೀವು ಸರ್ಕಾರಿ ಖರ್ಚಲ್ಲಿ ಇರುವಂಥದ್ದು ಸಾವಿರದ ಒಂದು ಲಕ್ಷದ ಒಂದು ಸಾವಿರದ ನೂರ ಹನ್ನೊಂದು ಏನೋ ಜನಕ್ಕೆ ಕೊಡ್ತೀವಿ ಎಲ್ರಿ ಇದೆಲ್ಲ ತುಂಬಿದ್ರಿ ನಾ ಇಲ್ಲಿ ಹೇಳಿದ್ರಲ್ಲ ಇದು ಈ ಇದಕ್ಕೇನು ಪಬ್ಲಿಸಿಟಿ ಬೇಕಾ ಖಾತೆ ಮಾಡ್ತೀವಿ ಪಾಣಿ ಕೊಡ್ತೀವಿ ಹಾಂ ಆಮೇಲೆ ಬಗಲು ಕುಮ್ಮು ಏನಪ್ಪ ಇವ ಇದಕ್ಕೆ ಒಂದು ದೊಡ್ಡ ದೊಡ್ಡದಿಷ್ಟೆಲ್ಲ ಇದೊಂಥರ ಎಂತಂದರೆ ಪಬ್ಲಿಸಿಟಿ ಗೌರ್ಮೆಂಟ್ ಇದೆ ಅಷ್ಟೇ ಪ್ರತಿ ಪ್ರಚಾರ ಸರ್ಕಾರ ಇದು ಪ್ರಚಾರ ಸ್ವಾಮಿ ಸಿದ್ದರಾಮಯ್ಯನವರೇ ದೇವರಾಜರ್ಸ್ ಕೊಟ್ಟು ಭೂಮಿ ಹುಣಸೂರಲ್ಲಿ ಇನ್ನೂ ಖಾತೆ ಪೋಡಾಗಿಲ್ಲ ಕೆಲವಕ್ಕೆ ಚಿತ್ತವೆ ಹಿಂದೆ ಜಿಲ್ಲೆ ಜಿಲ್ಲಾ ಮಂತ್ರಿ ಯಾವತ್ತಾದ್ರು ಹುಣಸೂರು ಹೋಗಿದ್ದೀರಿ ಏನ್ರಿ ಜಿಲ್ಲಾ ಮಂತ್ರಿಗಳೇ ಕೇಳಿದಿರಲ್ಲ ಜನರ ಕಟ್ಟನಾ ಜಿಲ್ಲಾ ಮಂತ್ರಿಗಳು ಯಾರು ಕೈಗೆ ಸಿಗಲ್ಲ ಜಿಲ್ಲಾ ಮಂತ್ರಿ ಅನ್ನೋ ಕಾನ್ಸೆಪ್ಟೇ ಇಸ್ ಅನ್ಕಾನ್ಸ್ಟಿಟ್ಯೂಷನಲ್ ಯಾರು ಯಾರು ಹೆದರಿಕೆ ಇಲ್ಲ ಇಲ್ಲಿ ಜಿಲ್ಲಾ ಮಂತ್ರಿ ಏನು ಕೆಲಸ ಮಾಡ್ತಾವ್ರಿಲ್ಲಿ ಎಲ್ಲ ಜಿಲ್ಲಾ ಮಂತ್ರಿಗಳು ಕಾಂಟ್ರ್ಯಾಕ್ಟ್ ಬರ್ಬೇಕು ಅವ್ರ ಹತ್ರ ಏನೇನೋ ಅದು ಕಮಿಷನ್ ಎಷ್ಟೇ ಬೇಕು ಅಷ್ಟು ತಗೊಳ್ಳೋದು ಅದು ಬಿಟ್ಟರೆ ವರ್ಗಾವಣೆ ನೀವು ಜಿಲ್ಲಾ ಮಂತ್ರಿ ಅಲ್ಲದೆ ಹೋದರೆ ನಿಮ್ಮತ್ತ ಯಾರು ಬರ್ತಾರೆ ನಿಮ್ಮ ಇಲಾಖೆಯವ್ರು ಯಾರೋ ಒಬ್ಬ ಬರ್ತಾರೆ ಡೆಪ್ಟಿ ಡೈರೆಕ್ಟರು ಅಸಿಸ್ಟೆಂಟ್ ಡೈರೆಕ್ಟರು ಅಷ್ಟೇ ಬಟ್ ಇಲಾಖೆ ಮಂತ್ರಿ ಆದರೆ ಎಲ್ಲರೂ ಬರಬೇಕು ನಿಮ್ಮ ಹತ್ರ ಎಲ್ಲ ಇಲಾಖೆಯವರ ಹತ್ರ ಸಿಗಬೇಕು ನಿಮಗೆ ಪರ್ಸೆಂಟೇಜು ಬರಲೇಬೇಕು ನಮ್ಮ ಹತ್ರ ಎಲ್ಲ ವರ್ಗಾವಣೆಗೆ ಎಷ್ಟು ಸಾರಿ ಒಂದು ಮಂತ್ರಿ ಯಾವನ್ನು ಕೇಳ್ಕೊಂಡು ಬಂದೋ ನನ್ನ ಜಿಲ್ಲೆಗೆ ಇದು ಈ ಥರ ಆಗಿದೆ ಹಾಗಾಗಿ ಮಾನ್ಯ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ Y lo tu...